ಆರನೇ ವರ್ಷದ ಸಹಸ್ರ ದೀಪೋತ್ಸವ ಕಾರ್ಯಕ್ರಮ. ಕೋಲಾರ ತಾಲೂಕು ಅರಬಿಕೊತ್ತನೂರು ಗ್ರಾಮದ ಪ್ರವೇಶ ದ್ವಾರದ ಬಳಿ ಇರುವ ಶ್ರೀ ಶನೈಶ್ವರ ಸ್ವಾಮಿ ದೇವಾಲಯದಲ್ಲಿ ಆರನೇ ವರ್ಷದ ಸಹಸ್ರ ದೀಪೋತ್ಸವ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಯಿತು. ಶ್ರೀ ಶನೈಶ್ವರ ಸ್ವಾಮಿ ಭಕ್ತ ಮಂಡಳಿಯ ಕೆ ಕೆ.ನಾರಾಯಣ ಶೆಟ್ಟಿರವರು ಮಾತನಾಡಿ, ಸಹಸ್ರ ದೀಪೋತ್ಸವದ ಪ್ರಯುಕ್ತ ಸ್ವಾಮಿಯವರಿಗೆ ಅಭಿಷೇಕ, ಹೂವಿನ ಅಲಂಕಾರ, ಪ್ರಾಕಾರೋತ್ಸವ, ಮಹಾಮಂಗಳಾರತಿ ಹಾಗೂ ಬಂದಂತಹ ಭಕ್ತಾದಿಗಳಿಗೆ ಪ್ರಸಾದ ವಿನಿಯೋಗ ಮುಂತಾದ ದೇವತಾ ಕಾರ್ಯಗಳು ನಡೆಯಿತೆಂದರು. ಈ ಸಂದರ್ಭದಲ್ಲಿ ವಿ ಶ್ರೀನಿವಾಸಪ್ಪ, ಮುನಿಯಪ್ಪ, ಕೃಷ್ಣಪ್ಪ, ಮಾರ್ಕೊಂಡಪ್ಪ, ವೆಂಕಟರಮಣಪ್ಪ, ರಾಜ್ಕುಮಾರ್, ಚಂದ್ರಶೇಖರ್, ಬಸವರಾಜ್, ಹರ್ಷವರ್ಧನ್ ಹಾಗೂ ಅರಬಿಕೊತ್ನೂರ್ ಮತ್ತು ಸುತ್ತಮುತ್ತಲಿನ ಗ್ರಾಮದ ಸಾವಿರಾರು ಭಕ್ತಾದಿಗಳು ಹಾಜರಿದ್ದರು.
No.
ಈ ಕಡೆ ನನ್ನ ಕಡೆ ಫುಲ್ ತಿರುಗು.
No.
ಓಂ ಶನೇಶ್ವರಾಯ ನಮಃ. ಅರಾಬಿಕೊತ್ತನೂರು ಗ್ರಾಮದಲ್ಲಿ ಅರಾಬಿಕೊತ್ತನೂರು ಗೇಟ್ನಲ್ಲಿ ಶನೇಶ್ವರ ಸ್ವಾಮಿ ದೇವಸ್ಥಾನವನ್ನು ನಿರ್ಮಾಣ ಮಾಡಿ ಇದುವರೆಗೆ 22 ವರ್ಷ ಆಗಿದೆ. ಈಗ 6ನೇ ವರ್ಷದ ಕಾರ್ತಿಕ ಮಾಸದ ದೀಪೋತ್ಸವವನ್ನು 6ನೇ ವರ್ಷದಾಗಿ ಆಚರಿಸ್ತಾ ಇದ್ದೀವಿ. ಈ ಆಚರಣೆಗೆ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರ ನೆರವಿನೊಂದಿಗೆ ಈ ದೀಪೋತ್ಸವವನ್ನು ಆಚರಿಸ್ತಾ ಇದ್ದೀವಿ. ಈ ನಮ್ಮ ಇವತ್ತು ಶನೇಶ್ವರನ ಕಾರ್ತಿಕ ಹುಣ್ಣಿಮೆ ಪ್ರಯುಕ್ತಾಗಿ ಕೈಲಾಸಗಿರಿಯಲ್ಲಿ ಈಶ್ವರನ ಅಲಂಕಾರವನ್ನು ಏರ್ಪಡಿಸಿದ್ದೇವೆ. ಆದರೆ ಹಿಮಗಿರಿಯ ಅಲಂಕಾರ ಕಾರ್ತಿಕ ಮಾಸದಲ್ಲಿ ಆಗಿರೋ ಪ್ರಯುಕ್ತ ಈಶ್ವರನ ಅಲಂಕಾರ ಮಾಡಿದ್ದೀವಿ. ಈಗ ಎಲ್ಲ ಭಕ್ತಾದಿಗಳು ಬಂದು ನಾಲ್ಕಾರು ದೀಪ ಹಚ್ಚಿ ಪ್ರಸಾದ ವಿನಿಯೋಗ ಮಾಡ್ಕೊಳ್ತಾ ಇದ್ದಾರೆ. ಈ ಶನೇಶ್ವರ ದೇವಸ್ಥಾನದಲ್ಲಿ ಏನು ಮಹಿಮೆ ಅಂದ್ರೆ, ಇಲ್ಲಿ ಬಂದು ಯಾರು ದೀಪ ಹಚ್ಚಿ ಅವರು ಏನಾದರೂ ಸಂಕಲ್ಪ ಮಾಡಿಕೊಂಡಿರೋ ಕಾರ್ಯಕ್ರಮಗಳ ಕೆಲಸಗಳೆಲ್ಲನೂ ಆರಾಮಾಗಿ ಆಗಿರೋದ್ರಿಂದ ಈಗ ಎಲ್ಲಾ ಭಕ್ತಾದಿಗಳು ವರ್ಷದಿಂದ ವರ್ಷಕ್ಕೆ ಜಾಸ್ತಿ ಬಂದು ಈಗ ಸುಮಾರು 1,000 1,500 ಜನ ಆಗುವಷ್ಟು ಬಂದು ಈ ಒಂದು 6,000 7,000 ದೀಪಾಂತಿಗಳನ್ನು ಹಚ್ತಾ ಇದ್ದಾರೆ.
ಈ ವರ್ಷ ವರ್ಷ.
ಈ ವರ್ಷದಲ್ಲಿ ಶ್ರಾವಣ ಶನಿವಾರ 4 ಶನಿವಾರ ಪ್ರಯುಕ್ತ ವಿಶೇಷವಾಗಿ ಅಲಂಕಾರ ಮಾಡ್ತೀವಿ. ವಿಶೇಷವಾಗಿ ಪ್ರಸಾದ ವಿನಿಯೋಗ ಆಗುತ್ತೆ. ವಿಶೇಷವಾಗಿ ಸುಮಾರು ಜನ ಹಾಗೂ ಸುತ್ತಮುತ್ತಲ ಗ್ರಾಮಸ್ಥರು ಬಂದು ಈ ದೇವಸ್ಥಾನದಲ್ಲಿ ದೇವರ ಕೃಪೆಗೆ ಪಾತ್ರರಾಗಿರ್ತಾರೆ.
ಓಂ ಶನೇಶ್ವರಾಯ ನಮಃ. ಅರಾಬಿಕೊತ್ತನೂರು ಗ್ರಾಮದಲ್ಲಿ ಅರಾಬಿಕೊತ್ತನೂರು ಗೇಟ್ನಲ್ಲಿ ಶನೇಶ್ವರ ಸ್ವಾಮಿ ದೇವಸ್ಥಾನವನ್ನು ನಿರ್ಮಾಣ ಮಾಡಿ ಇದುವರೆಗೆ 22 ವರ್ಷ ಆಗಿದೆ. ಈಗ 6ನೇ ವರ್ಷದ ಕಾರ್ತಿಕ ಮಾಸದ ದೀಪೋತ್ಸವವನ್ನು 6ನೇ ವರ್ಷದಾಗಿ ಆಚರಿಸ್ತಾ ಇದ್ದೀವಿ. ಈ ಆಚರಣೆಗೆ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರ ನೆರವಿನೊಂದಿಗೆ ಈ ದೀಪೋತ್ಸವವನ್ನು ಆಚರಿಸ್ತಾ ಇದ್ದೀವಿ. ಈ ನಮ್ಮ ಇವತ್ತು ಶನೇಶ್ವರನ ಕಾರ್ತಿಕ ಹುಣ್ಣಿಮೆ ಪ್ರಯುಕ್ತಾಗಿ ಕೈಲಾಸಗಿರಿಯಲ್ಲಿ ಈಶ್ವರನ ಅಲಂಕಾರವನ್ನು ಏರ್ಪಡಿಸಿದ್ದೇವೆ. ಆದರೆ ಹಿಮಗಿರಿಯ ಅಲಂಕಾರ ಕಾರ್ತಿಕ ಮಾಸದಲ್ಲಿ ಆಗಿರೋ ಪ್ರಯುಕ್ತ ಈಶ್ವರನ ಅಲಂಕಾರ ಮಾಡಿದ್ದೀವಿ. ಈಗ ಎಲ್ಲಾ ಭಕ್ತಾದಿಗಳು ಬಂದು ನಾಲ್ಕಾರು ದೀಪ ಹಚ್ಚಿ ಪ್ರಸಾದ ವಿನಿಯೋಗ ಮಾಡ್ಕೊಳ್ತಾ ಇದ್ದಾರೆ. ಈ ಶನೇಶ್ವರ ದೇವಸ್ಥಾನದಲ್ಲಿ ಏನು ಮಹಿಮೆ ಅಂದ್ರೆ, ಇಲ್ಲಿ ಬಂದು ಯಾರು ದೀಪ ಹಚ್ಚಿ ಅವರು ಏನಾದರೂ ಸಂಕಲ್ಪ ಮಾಡಿಕೊಂಡಿರೋ ಕಾರ್ಯಕ್ರಮಗಳ ಕೆಲಸಗಳೆಲ್ಲನೂ ಆರಾಮಾಗಿ ಆಗಿರೋದ್ರಿಂದ ಈಗ ಎಲ್ಲಾ ಭಕ್ತಾದಿಗಳು ವರ್ಷದಿಂದ ವರ್ಷಕ್ಕೆ ಜಾಸ್ತಿ ಬಂದು ಈಗ ಸುಮಾರು 1,000, 1,500 ಜನ ಆಗುವಷ್ಟು ಬಂದು ಈ ಒಂದು 6,000, 7,000 ದೀಪಾಂತಿಗಳನ್ನು ಹಚ್ತಾ ಇದ್ದಾರೆ.
ಈ ವರ್ಷ ವರ್ಷ
ಮಹಾತ್ಮನ ಉತ್ಸವ ವಿಗ್ರಹ ಅಂದ್ರೆ ಪ್ರಾಕಾರ ಸೇವೆಯೊಂದು ಆಗುತ್ತೆ. ಪ್ರಾಕಾರ ಸೇವೆ ಮುಗಿದಿದೆ. ಆಮೇಲೆ ಈ ದೀಪಗಳು ಅಣಿಸಿರೋದು ಮಾಡ್ತಾ ಇದ್ದೀವಿ. ಈಗ ಕಾರ್ತೀಕ ಹುಣ್ಣಿಮೆ ಬಂದಿರೋದ್ರಿಂದ ಪ್ರತಿ ವರ್ಷ ಕಾರ್ತೀಕ ಹುಣ್ಣಿಮೆ ದಿವಸನೇ ಇಲ್ಲಿ ದೀಪೋತ್ಸವ ಮಾಡ್ತಾ ಇದ್ದೀವಿ. ಹಾಗೂ ತಿರುಪತಿಗೆ ಹೋಗೋರು ಈ ಭಕ್ತಾದಿಗಳು ಇಲ್ಲಿ ಬಂದು ಆರಾಮಾಗಿ ಅಡಿಗೆ ಮಾಡಿಕೊಂಡು ಇಲ್ಲಿ ವಿಶ್ರಾಂತಿ ತೆಗೆದುಕೊಂಡು ಹೋಗ್ತಾರೆ. ಸುಮಾರು ಈ ಮಾಗಡಿಯಿಂದ ಈ ಕಡೆ ಮಂಡ್ಯ ಕಡೆಯಿಂದ ಬರೋರು ಭಕ್ತಾದಿಗಳೆಲ್ಲ ಇಲ್ಲಿ ಬಂದು ಹೋಗ್ತಾ ಇದ್ದಾರೆ.
ಸರ್, ಎಷ್ಟನೇ ವರ್ಷ ದೀಪೋತ್ಸವ?
ಓಂ ಶಕ್ತಿ ದೇವಸ್ಥಾನಕ್ಕೆ ಹೋಗೋರು ಹೆಣ್ಣು ಮಕ್ಕಳು ಪೂರ ಸುಮಾರು 6-7 ಬಸ್ಸುಗಳಲ್ಲಿ ಸಾವಿರಾರು ಜನ ಬಂದು ಇಲ್ಲಿ ವಿಶ್ರಾಂತಿ ತಗೊಂಡು ಹೋಗ್ತಾ ಇದ್ದಾರೆ.
ಸರ್, ಎಷ್ಟನೇ ವರ್ಷ ದೀಪೋತ್ಸವ?
ಇದು 6ನೇ ವರ್ಷದ ದೀಪೋತ್ಸವ ಮಾಡ್ತಾ ಇದ್ದೀವಿ.
ಯಾರೇ.